ಜಿಲ್ಲಾಧಿಕಾರಿಗಳ ಈಗಾಗಲೇ ಅದಕ್ಕೆ ಎಷ್ಟು 6 ಕೋಟಿ ಅಥವಾ 5 ಕೋಟಿ, 60 ಕೋಟಿಯಲ್ಲಿ ಮಿಕ್ಕಿದ್ದು 35 ಡೆವಲಪ್ಮೆಂಟ್ಗೆ, 5 ಕೋಟಿ ಉತ್ಸವಕ್ಕೆ ಮೊನ್ನೆ ಅಬ್ಸರ್ವ್ ಮಾಡಿದ್ರು ದುಡ್ಡು. ಏನಿದ್ರು ಮುಂದಿನ ತಯಾರಿ ಮಾಡ್ಬೇಕಷ್ಟೇ ನಾವು.
ಸರ್, ಈ ಸಲ ಕಲಾವಿದರನ್ನೆಲ್ಲ ಬೇರೆ ಬೇರೆ ಕರೆಸ್ತಾರೆ, ಯಾಕೆ ಪ್ರತಿ ಸಲ ಅದೇ ಕಿತ್ತೂರು ಉತ್ಸವ, ಅದೇ ಕಲಾವಿದರು.
ಹೇಳಿದ್ರೆ ಬೇರೆ ಬೇರೆ ಹೊರಗಿನವ್ರು ಕೂಡ ಕರೆಸ್ತೀವಿ. ಹೊರಗಿನ ಔಟ್ಸೈಡ್ ಕರ್ನಾಟಕ ಮತ್ತು ಇನ್ಸೈಡ್ ಕನ್ನಡ ಕೂಡ ಕರೆಸ್ತೀವಿ. ನಿಮ್ಗೆ ಹೇಳ್ದಂಗೆ
ಸ್ವಲ್ಪ ಈ ಸರಿ ಹಂಪಿ ಮಾದರಿಯಲ್ಲಿ.
ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತು ಕೊಡಲಿಕ್ಕೆ ಹೇಳಿದ್ವಿ. ಸ್ಪೋರ್ಟ್ಸಿಗೆ ಅದನ್ನು ಜಾಸ್ತಿ ಕಂಡಕ್ಟ್ ಮಾಡ್ಲಿಕ್ಕೆ ಹೇಳಿದ್ವಿ.
ಇಲ್ಲ, ಇಬ್ಬರು ಪವರ್ಫುಲ್ ಮಿನಿಸ್ಟರ್ ಅದ್ರಿ, ಪವರ್ಫುಲ್ ಆಗಿ ಆಗ್ಲಿ ಅನ್ನೋದು ಬೆಳಗಾವಿ ಭಾಗದ ಜನರು ಒತ್ತಾಯ.
ಮಾಡಿ.
ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಹೋಳಿಗೆ ತಿನ್ಸ ಅಜ್ಜಿ ಹೇಳಿದ್ರೆ ಇಬ್ಬರಿಗೂ ಒಳ್ಳೆಯ ಭವಿಷ್ಯ ಐತೆ ಅಂತ ಹೇಳಿ ಮುಂದಿನ ದಿವಸ.
ಅವರು ಬೆಳೀಲಿ ಇವರು ಬೆಳೀಲಿ ಅಂತ ಹೇಳಿ ಹೇಳ್ಕೊಂಡು ಹೋದ್ರು ಅವರು.
ನಿನ್ನೆ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ದು, ಇವತ್ತು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ.
ನೀವೆಲ್ಲ ಕೂಡ್ಯಾರ.
ಸರ್, ಈಗ ಬೆಳಗಾವಿ ಜಿಲ್ಲಾ ವಿಭಜನೆ ಬಗ್ಗೆ CM ಜೊತೆ ಕೇಳಿದಾಗ ಶಾಸಕರ ಜೊತೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿ ಸರ್, ಏನಾದರೂ ಒಂದು ನಿಯೋಗ ತೊಗೊಂಡು ಹೋಗೋದು
ಇಲ್ಲ, ಇದೇ ಆದಂತೆ ಪ್ರಪೋಸಲ್ ಡೇ ಒನ್ನಿಂದನೂ ಎಲ್ಲರೂ ಅದಕ್ಕೆ ಸಹಮತ ಇದೆ, ಇಲ್ಲ ಅಂತಿಲ್ಲ. ಆದರೆ ಅದಕ್ಕೆ ಬರಬೇಕಲ್ಲ, ಅದು ಕೂಡಿ ಟೈಮ್ ಬರಬೇಕು. ಸೊ ಸಾಧಕ ಬಾಧಕ ಚರ್ಚೆ ಮಾಡಿ ಮಾಡ್ಲಿಕ್ಕೆ ಎಲ್ಲರೂ ಆಸಕ್ತರಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ, ಮಾಡ್ತೀವಿ.
ಅಲ್ಲ, ಒಂದು ನಿಯೋಗದ ರೀತಿ ಏನಾದ್ರು ಹೋಗುವಂತ.
ತಮ್ಮ ನೇತೃತ್ವದ ಒಂದು ಸಭೆ ಗಿಬೆ ಏನಾದರೂ ಆಗುತ್ತಾ ಸರ್?
ನಿಯೋಜನೆ ಏನಿಲ್ಲ, ನಿಯೋಜನೆ ಹೋಗುವಂಥದ್ದಿಲ್ಲ. ಆಲ್ರೆಡಿ 2-3 ಆಯೋಗ ವರದಿ ಕೊಟ್ಟವ ಮಾಡಬೇಕಂತ. ಹಿಂದೆ ಸಾರಿ ಕೂಡ ಮಾಡಿ ವಿಡ್ರಾ ಮಾಡಿದ್ದಾರೆ. CH Patel ಕಾಲಿನಲ್ಲಿ ಆದೇಶ ಆಗಿ ವಿಡ್ರಾ ಆಗಿದೆ.
ಗೋಕಾಕ್ ಮತ್ತು ಚಿಕ್ಕೋಡಿನ ಮಾಡಿ
ಆ ಗೋಕಾಕ್ ಚಿಕ್ಕೋಡಿ ಎರಡೂ ಆದೇಶ ಮಾಡಿದ್ರು. ಈಗ ಅದನ್ನೇ ಮತ್ತೆ ಯಥಾಸ್ಥಿತಿ ಜಾರಿ ಮಾಡ್ಬೇಕಷ್ಟೇ ಸಿಂಪಲ್ ಆಗಿ. ಅವಾಗೂ ವಿಡ್ರಾ ಆಯ್ತು, ಆಗಬಾರ್ದಿತ್ತು, ಆಯ್ತು. ಸುಮಾರು ಎಷ್ಟೀಗ 20 ವರ್ಷ ಆಯ್ತು ವೇಟ್ ಮಾಡ್ತಾ ಇದ್ದೀವಿ. ಆಗಿದ್ರೆ ಆಗಿ ಹೋಗ್ತಿತ್ತು. ಮತ್ತೆ ನೋಡೋಣ, ಅದು ಕೂಡ ಗಮನಕ್ಕೆ ತಂದಿದ್ದೀವಿ CM ಅವರು. ಚರ್ಚೆ ಮಾಡೋಣ ಒಂದ್ಸಲ ಖಂಡಿತ ಅಂತ ಹೇಳಿದ್ರು.
ಗೋಕಾಕ್ ಆದ್ರೆ ಗೋಕಾಕ್ ಆದ್ರೆ ಬೈಲಹೊಂಗಲು ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲೂ ಕೂಡ ಡಿಮಾಂಡ್ ಇದೆ.
ನಾಳೆ ನಾಳೆ ನಾಳೆ
ಆಗಿಲ್ಲ, ಭಾಳ ಮಾಡಲಿ, ಮೂರನೇ ಮಾಡಿದ್ವಿ ಈಗ ಅದೇ ಹೆಚ್ಚಿಗೆ.
ಅಥಣಿ ಬೈಲಂಗ ಅಥಣಿ ಬಗ್ಗೆನೂ ಕೇಳ್ತಾ ಸರ್.
ಯಾಕಂದ್ರೆ ಒಂದೊಂದು ಐದೈದು ತಾಲೂಕು ಬರ್ತಾರೆ ಅಷ್ಟೇ.
ಬೆಳಗಾವ್, ಗೋಕಾಕ್, ಚಿಕ್ಕೋಡಿ.
ಮೂರು ಮಾಡ್ರು, ಮತ್ತೆ 4 ಮಾಡ್ರೆ ಇನ್ನು ಅದಕ್ಕೇನೋ ಮಹತ್ವ ಇರೋಲ್ಲ. ಜಿಲ್ಲೆ ಆದ್ರೆ ಅಟ್ಲೀಸ್ಟು ಸ್ವಲ್ಪ ಏನಾರ ಏರಿಯಾ ಕೂಡ ದೊಡ್ಡದಾಗುತ್ತೆ. ಭಾಳ ಚಿಕ್ಕದು ಮಾಡೋಕ್ಕಾಗಲ್ಲ, ಭಾಳ ದೊಡ್ಡದು ಮಾಡ್ಲಿಕ್ಕಾಗಲ್ಲ. ಮೂರಾದ್ರೆ ಸರಿ ಇರ್ತೈತೆ. ಮತ್ತು ಹಿಂದೆ ಆದೇಶ ಆಗಿದ್ದಾರೆ, ಜಾರಿ ಮಾಡೋಂತ ಅಷ್ಟೇ ಅಷ್ಟೇ.
ನಾಳೆ ಮುಖ್ಯಮಂತ್ರಿಗಳನ್ನ ಸಪೋರ್ಟ್ ಮಾಡಿ ಅಹಿಂದ ಸಮಾವೇಶ ಆಗ್ತಾ ಇರುವಂಥ ಬೆಂಗಳೂರಲ್ಲಿ, ಜಿಲ್ಲೆಗಳಲ್ಲಿ ಕೂಡ ಆಗ್ತಾ ಇದೆ ಅಂತ, ಅದ್ರ ಬಗ್ಗೆ ತಾವು?
ಯಾಕಂದ್ರೆ ಎಲ್ಲರೂ ಅವರವರ ಸ್ವ ಇಚ್ಛೆಯಿಂದ NGOಗಳು, ಸಾಹಿತಿಗಳು, ಬುದ್ಧಿಜೀವಿಗಳು, ಸರ್ಕಾರ, ಪಕ್ಷ ಎಲ್ಲರೂ ಕೂಡ ತಮ್ಮ ಬದ್ಧತೆಯನ್ನು ಪ್ರದರ್ಶನ ಮಾಡ್ತಿದ್ದಾರೆ ಅವರವರು.
ತಾವು ಏನ್ ಭಾಗವಹಿಸ
ಅಹಿಂದವನ್ನು ತಾವು
ಅದ್ರಲ್ಲೇನು ಭಾಗವಹಿಸಿಲ್ಲ, ಅದಕ್ಕೆ ಬೇರೆ ಸಂಘಟನೆ ಇದೆ, ಅವ್ರು ಮಾಡ್ತಾರೆ.
ಸರ್, ಈಗ CM ಅವರು ಕೂಡ ಇವತ್ತು ಹೇಳಾಕತ್ತಿದ್ರು, ನಮ್ಮಲ್ಲೂ ಕೂಡ ದೇಶದ್ರೋಹಿಗಳಿದ್ದಾರೆ, ನಮ್ಮ ಆಡಳಿತ ನಡ್ಸಕ್ ಕೊಡ್ತಾ ಇಲ್ಲ.
ನಮ್ಮಲ್ಲಿ ಅಂದ್ರೆ ವಿರೋಧ ಪಕ್ಷ ನಮ್ಮಲ್ಲಿ.
ಅಲ್ಲ, ಅದೇ ಸರ್, ಈಗಿನ ಇದ್ರೊಳಗು ಈ ಹಿಂದೆ ಕೂಡ ಇದ್ರು.
ಅವ್ರು ಹೇಳ್ತಾರ, ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ, JDS BJP ಅಂತ ಸ್ಪೆಸಿಫಿಕ್ ಆಗಿ ಹೇಳಿದಾರ.
ಫಲ ಹಂಗಂದು ಆಮೇಲೆ ಮತ್ತೆ BJP ಅಂದ್ರು ಸರ್.
ಇಲ್ಲ,
ನಮ್ಮವರೇ ಅನ್ನುವಂಥ ಪದ ಬಳಸಿದ್ರು.
ಹಾಂ ಸರ್, ಒಂದು ನಮ್ಮವರೇ ಅಂದ್ರು ಸರ್, ಕಲ್ಬುರ್ಗಿ.
ಸಂಗೊಳ್ಳಿ ರಾಯಣ್ಣನ ಉಲ್ಲೇಖಿಸಿ ಅನಂತರ
ನಮ್ಮವರೇ ಅಂತ ಹೇಳಿ ಪದ ಬಳಸಿದ್ರು, ಯಾರು ಅನ್ನೋದು ಗೊತ್ತಾಗ್ಲಿಲ್ಲ ನಮ್ಗೆ.
ನಮ್ಮವರೇ ಅಂತಂದ್ರೆ ಪ್ರಸ್ತುತ ದೇಶದಲ್ಲವರು ಅಂತ.
ಅವ್ರು ಹೇಳುವಂತ ಅರ್ಥ ವಿರೋಧ ಪಕ್ಷದಲ್ಲಿ ನನ್ನ ವಿರೋಧಿಗಳದಾರ ಅಂತ ಹೇಳ್ತಾರೆ, ನಮ್ಮ ಪಕ್ಷದಲ್ಲಿ ಅಲ್ಲ.
ಅಂದ್ರೆ ಅದು ಬೇರೆ ಬೇರೆ ವಿಶ್ಲೇಷಣೆ ಆಗ್ತಾ ಇದೆ, ಜನರಿಗೆ ತಿಳ್ಕೊಳ್ಳುವಂತ
ಬೇರೆ ವಿಶ್ಲೇಷಣೆ ನಮ್ಮದು ಗಟ್ಟಿಯಾಗಿದಾರಲ್ಲ, ಎಲ್ಲ ಸ್ಟ್ಯಾಂಡ್ ಗಟ್ಟಿಯಾಗಿ ಒಂದೇ ಕಡೆ ಇದೀವಿ ನಾವು, ಪ್ರಶ್ನೆ ಇಲ್ಲ. ಹೈಕಮಾಂಡು ಗಟ್ಟಿಯಾಗಿ ನಿಂತಿದೆ, ಸ್ಟೇಟ್ ಕಮಾಂಡು ಗಟ್ಟಿಯಾಗಿ ಎರಡೂ.
ಮಂಗಳವಾರ ಕೇಸ್ ಬರುತ್ತೆ ಸರ್, ಎಲ್ಲರೂ ಕೂಡ ಕಾನ್ಫಿಡೆಂಟ್ ಆಗಿ, ತಾವು ಎಷ್ಟು ಕಾನ್ಫಿಡೆಂಟ್ ಇದ್ರಿ ಮೇಡಮ್ ಅವ್ರು?
ಆ ಥರ ಕೇಸ್ ನಡೀತಾ, ಅದು ಅದ್ರ ಪಾಡಿಗೆ ಅದು ನಡೀತಾ ಇದೆ.
ಹಾಂ
ಕೇಸ್ ಒಂದು ಕಡೆ, ಅದು ಬದ್ಧತೆ ಒಂದು ಕಡೆ ಇದೆ. ಕೇಸ್ ನಡೀಲಿ, ಕಾನೂನು ವಕೀಲರಿದ್ದಾರೆ, ಅವರು ಹೋರಾಟ ಮಾಡ್ತಿದ್ದಾರೆ.
ಹಾಂ,
ನಮ್ದೇನಾದ್ರು ಕೂಡ ಸರ್ಕಾರ ಗಟ್ಟಿಯಾಗಿ ಉಳಿಬೇಕಷ್ಟೆ.
ಸರ್, ಈಗ ಮಹಾನಗರ ಪಾಲಿಕೆ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಹೈಕೋರ್ಟ್ ಸದ್ಯಕ್ಕೆ 20 ಕೋಟಿ ರೂಪಾಯಿ ಠೇವಣಿ ಇಡ್ಬೇಕನ್ನುವಂತ ನಿಟ್ಟಿನಲ್ಲಿದೆ.
20 ಕೋಟಿ
ನೋಡ, ನಾಳೆ ಮೀಟಿಂಗ್ ಏನೋ ಕರೆದಾರೆ, ನಾಳೆ ಮೀಟಿಂಗ್ ಕರೆದಾರೆ.
ಸೊ ಆರ್ಥಿಕ ಸಂಕಷ್ಟ
ಅದು ಕಾರ್ಪೊರೇಷನ್ ಗೊತ್ತಿಲ್ಲದೆ ಆಗಿದೆ. ಈಗ 20 ಕೋಟಿ ಏಕಾಏಕಿ ತುಂಬೋದು ಭಾಳಷ್ಟು ಬರ್ಡನ್ ಆಗ್ತದೆ. ನಾಳೆ ಎಲ್ಲ ಅವರು ಮೇಯರ್ ಇದ್ದಾರೆ, ಸದಸ್ಯರಿದ್ದಾರೆ, ಚರ್ಚೆ ಮಾಡ್ತಾರೆ, ಮಾಡಿ ಏನ್ ಮಾಡೋದು?
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ
ಯಾಕಂದ್ರೆ ಗೊತ್ತಿಲ್ಲದೊಮ್ಮೆ ಈಗ ಸಡನ್ ಆಗಿ ಇಷ್ಟು ತುಂಬ್ರಿ ಅಂತ ಹೇಳಿದ್ರೆ ಭಾಳ ಕಷ್ಟದ ಕೆಲಸ ಇದು.
ಯಾರು ಹೊಣೆ ಸರ್ ಇದಕ್ಕೆ?
ಸೊ ತಪ್ಪಿತಸ್ಥರ ಮೇಲೆ ಕೇಸ್
ಯಾರು ಹೊಣೆ?
ಎಲ್ಲ ಖಂಡಿತವಾಗಿ ಮಾಡ್ಲೇಬೇಕು ನಾವು.
ದಾಖಲೆ ಮಾಡಕ್ಕೆ
ಇದನ್ನು ಮುಚ್ಚಿಟ್ಟು ಮಾಡಿದಾರ ಮ್ಯಾಗ ನಾವು ಕ್ರಮ ಮಾಡ್ಲೇಬೇಕು.
ಅಲ್ಲ, ಹಿಂದಿನ ಸರ್ಕಾರದಲ್ಲಿ
ಈಗ ಅಧಿಕಾರಿಗಳು ಕೆಲವೊಬ್ಬರು ಒತ್ತಡಕ್ಕೆ ಮಣಿದು ಕೂಡ ಏನಾದ್ರು ಮಾಡಿದ್ರ?
ಇಲ್ಲ, ಅದು ಹೇಳ್ಬೇಕಲ್ಲ, ಈಗ ಪಾಲಿಕೆ ಮುಂದೆ ಹೇಳ್ಬೇಕು, ಹಿಂಗಾಗಿದೆ ಹಿಂಗಿದೆ ಅಂತ ಹೇಳ್ಬೇಕಲ್ಲ.
ಶಾಸಕರ ಒತ್ತಡಕ್ಕೆ ಬಂದ.
ಈಗ ಆಲ್ಮೋಸ್ಟ್ ಸರ್ಕಾರ ಪಾಲಿಕೆ ಬಂದು ಒಂದು ವರ್ಷ ಆಯ್ತ್ರಿ. ಈಗ ಒಂದು ವರ್ಷದಿಂದ ಅದನ್ನು ಮುಚ್ಚಿಟ್ಟಿದ್ದಾರೆ.
ಹೌದು,
ಈಗ ಹೇಳಬೇಕಿತ್ತು, ಹಿಂಗಿದೆ, ಇಷ್ಟು ತುಂಬಬೇಕಾಗಿದೆ. ನಾವೇ ಚರ್ಚೆ ಮಾಡಿ ಏನೋ ದಾರಿ ಹುಡುಕ್ತಾ ಇದ್ದೀವಿ. ನಂದು ವಿಚಾರ ಅದೇ, ಅವ್ರು ಯಾರು ತಪ್ಪಿಸ್ತಿದ್ದಾರ, ಯಾರು ಹೋಗಿ ಅಲ್ಲಿ ಕೋರ್ಟ್ಗೆ ಕೊಟ್ಟಿದಾರ, ಅವ್ರ ಮ್ಯಾಗ ಸರ್ಕಾರ ಕ್ರಮ ಕೈಗೊಳ್ಬೇಕು.
ಅವ್ರ ಕಡೆಯಿಂದ.
ಪಾಲಿಕೆ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು.
ಇನ್ನೊಂದ್ ಕಡೆ ಖಾದರ್ವಾಡಿ ರೈತರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಸರ್, ನಮಗೆ ಅನ್ಯಾಯ ಆಗಿದೆ ಅಂತ.
ಇಲ್ಲ, ಆ ವಿಷಯ ಬೇರೆ, ಆ ವಿಷಯ ಬೇರೆ, ಅದು ಹೋರಾಟ
ಸ್ವಾತಂತ್ರ್ಯ ನಂತರ
ಅಲ್ಲ, ಅದು ಗಮನಕ್ಕಿದೆಯಾ ನಿಮ್ಗೆ?
ಮಾಡ್ತಿದ್ದಾರೆ, ಅದು ನೋಡೋಣ. ಅದ್ರ ಬಗ್ಗೆನೂ ಗಮನಕ್ಕಿದೆ, ಚರ್ಚೆ ಆಗಿದೆ. ಅವರು ಊರುಗಾರಿಕೆ ಇತ್ತು ನಮ್ದು ಮೊದಲು, ಏಕಾಏಕಿ ಬದಲಾವಣೆ ಆಗಿ ಯಾರೋ ವಾರಸದವ್ರು ಬಂದರು, ನಮ್ ಲ್ಯಾಂಡ್ ಮಾರಿದಾರಂತ ಅವ್ರದ್ದು. ಈಗ ಅದ್ರಲ್ಲಿ ಅರ್ಧ ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ ಇದೆ, ಯಾಕಂದ್ರೆ ಅರ್ಧ ಮಾರಿಬಿಟ್ಟಿದ್ದಾರೆ. ಅದಕ್ಕೆ ಏನ್ ಮಾಡ್ಲಿಕ್ಕೆ ಆಗಲ್ಲ ಸರ್ಕಾರ. ಉಳಿದ ಲ್ಯಾಂಡನ್ನ ಅವ್ರ ಊರುಗಾರಿಕೆ ಅಂತ ಏರ್ಸ್ಲಿಕ್ಕೆ ನಾವು ಈಗಾಗಲೇ DC ಅವ್ರಿಗೆ ಹೇಳಿದೀವಿ, ಮಾಡ್ತು ಅಂತ ಹೇಳಿದ್ದಾರೆ.
ಸವದತ್ತಿ ಯಲ್ಲಮ್ಮ ಪ್ರಾಧಿಕಾರದ ಫೈಲ್ ವಾಪಸ್ ಬಂದಿದೆ ಸರ್.
ಈಗ ಪಾಲಿಕೆ
ವಿಶ್ವಾಸ ಹೇಳ್ತಾರೆ, ಯಾಕೋ ವಿಶ್ವಾಸ ಅವಿಶ್ವಾಸ ತೋರಿಸ್ತಾ ಇದ್ರು.
ಯಾವ್ದ್ರೆ
ಸೌದತ್ತಿ ಎಲ್ಲಮ್ಮ ಅದು ಫೈಲ್ ಸರ ರಾಜಭವನದಿಂದ ವಾಪಸ್ ಬಂದಿದೆ ಸರ್.
ಅದೇ ರೂಟೀನ್, ಅವೆಲ್ಲ ಬರ್ತಾವ, ಹೋಗ್ತಿರ್ತಾವ, ಅವ್ರು ಕೇಳ್ತಿರ್ತಾರ, ಮಾಹಿತಿ ಕೇಳ್ತಾರ, ಹೋಗ್ತಾರ, ಬರ್ತಾರ. ಅದಕ್ಕೇನು ಭಾಳ ಮಹತ್ವ ಕೊಡೋದು ಅವಶ್ಯಕತೆ ಇಲ್ಲ.
ವೈದ್ಯರು ಹೆದರೋ ಅವಶ್ಯಕತೆ ಇಲ್ಲ.
ರೂಟೀನ್ ಅವು ನಾವು ರೂಟೀನ್ ಪ್ರೊಸೆಸ್ ಭಾಳಷ್ಟು ಕೇಳ್ತಾರೆ. ನಾ ಮೊನ್ನೆ ಕೂಡ ಹೇಳಿದೆ, ರಾಜ್ಯಪಾಲರಿಗೆ ಕೇಳೋ ಅಧಿಕಾರ ಇದೆ, ಇದೇನು ಅಂತ ಕೇಳುವಂಥ ಅಧಿಕಾರ ಇದೆ ಅಂತ. ನಾವು ಮತ್ತೆ ಅದಕ್ಕೆ ಉತ್ತರ ಕೊಟ್ಟರೆ ಮಂಜೂರು ಮಾಡ್ತಾರೆ.
ಯಾಕಂದ್ರೆ ನೀವು ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ ಹೋಳಿಗೆದ ಭಾಳ
ಹೋಳಿಗೆ ಭಾಳ ಖುಷಿ ಆಗಿದ್ದಾರೆ, ನೀವು
ಹೋಳಿಗೆದಷ್ಟು
ಗ್ಯಾರಂಟಿ, ಭಾಳಷ್ಟು ಟೀಕೆಗಳ ಮಧ್ಯೆ
ಕೂಡ ಖುಷಿ ಆಗಿ.
ನೀವೊಂದು ಸೀರೆ ಕೊಟ್ಟರು, ಸೇಮ್ ಅವ್ರು ಒಂದು ಸೀರೆ ಕೊಟ್ಟರು ಅಂತೇಳಿ ಫುಲ್ ಖುಷಿಯಾಗಿರೋದು.
ಇಡೀ ರಾಜ್ಯದ 1 ಕೋಟಿ 23 ಲಕ್ಷ ಕುಟುಂಬಗಳಿಗೆ ಗೃಹಲಕ್ಷ್ಮಿಯ ಲಾಭ ಆಗ್ತಾ ಇದೆ. ಕಳೆದ 2 ತಿಂಗಳಿಂದ ತಾಂತ್ರಿಕದ ಒಂದು ದೋಷದಿಂದ ಇದನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಬಟ್ ಈಗ ಮತ್ತೆ ನಾವು ಕಂಟಿನ್ಯೂ ಕೊಡ್ತಾ ಇದ್ದೀವಿ. ಬಟ್ ಇಂಥ ನಿಸ್ವಾರ್ಥತೆಯಿಂದ ಇವ್ರೇನು ಅಕ್ಕ ತಾಯಿಯವ್ರು ಮಾಡಿದ್ದಾರೆ, ಇದನ್ನ ನೋಡಿದ್ರೆ ನಮಗ್ ನಿಜವಾಗ್ಲೂ ಎಲ್ಲೋ ಸಿದ್ದರಾಮಯ್ಯ ಸಾಹೇಬ್ರ ಕನಸು, ಡಿ.ಕೆ. ಶಿವಕುಮಾರ್ ಅವರ ಕನಸು ಈಡೇರ್ತಾ ಇದೆ ಅಂತ ಅನ್ನುವಂಥ ಮಾತು. ಉಪಕಾರ ಸ್ಮರಣೆ ಮಾಡೋದಿದೆ ಅಲ್ಲ, ಎಲ್ರು ಪ್ರಯೋಜನ ತಗೊಳ್ತಾರೆ ಯೋಜನೆಗಳದ್ದು, ಆದ್ರೆ ತಗೊಂಡಂತ ಯೋಜನೆ ಮಾಡಿದಂಥವ್ರನ್ನ ನೆನೆಸ್ತಾರಲ್ಲ, ಅದೇ ದೊಡ್ಡ ದೇವರ ಅದ್ರಲ್ಲಿ ನಾವು ಕಾಣ್ತೀವಿ. ಅಕ್ಕ ತಾಯಿಯವ್ರಿಗೆ ಅಭಿನಂದನೆ ಅನ್ಸಲ್ಲ.
ಅಕ್ಕ ತಾಯಿಯವರು ಹೇಳ್ತಾ ಇದ್ದಾರೆ ಅಂತ ನೀವು ಬಂದ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಡ್ತಾ ಇದ್ರು.
ಅವರಂತ ಸಾವಿರಾರು ಮಹಿಳೆಯರಿಗೆ ಅನುಕೂಲ ಆಗಿದೆ. ಅವರ ಕಾಳಜಿಯನ್ನ, ಕಳಕಳಿಯನ್ನ ಅವ್ರು ತೋರಿಸ್ತಾ ಇದ್ದಾರೆ.
ಬೆಂಗಳೂರಲ್ಲೂ ಕೂಡ ಕೆಲವೊಂದಿಷ್ಟು ಜನರಿಗೆ ಇನ್ನೂ ಬಂದಿಲ್ಲ ಅನ್ನೋ.
80,000 ಜನರಿಗೆ ಏನು ನಮ್ಮ 11ನೇ ಕಂತಿದೆ, 1 ಕೋಟಿ 22 ಲಕ್ಷ ಜನರಿಗೆ ಹೋಗಿದೆ. 80,000 ಜನರಿಗೆ ಸ್ವಲ್ಪ ಹೋಗಿಲ್ಲ, ನಾಳೆ ನಾಳಿದ್ರಲ್ಲಿ ಕ್ಲಿಯರ್ ಆಗುತ್ತೆ. ಮತ್ತೆ ಜುಲೈ ಮತ್ತು ಆಗಸ್ಟ್ ಕೂಡ ಈಗ ಪೈಪ್ ಲೈನ್ನಲ್ಲಿದೆ, ಅದು ಕೂಡ.
ಬೆಳಗಾವಿ ಜಿಲ್ಲಾ ವಿಭಜನೆ ಕುರಿತು ತಮ್ಮ
ಈಗಾಗಲೇ ಜಿಲ್ಲಾ ಉಸ್ತುವಾರಿಗಳು ಹೇಳಿದ್ದಾರೆ, ಇನ್ ಪದೇ ಪದೇ ಏನ್ ಅದ್ರಲ್ಲಿ ಹೇಳೋದು.
ಇಬ್ರು ಗಟ್ಟಿ ಧ್ವನಿ
ಅಲ್ಲ, ನೀವು ಗಟ್ಟಿ.
ಗಟ್ಟಿ.
ನಾನ್ ಗಟ್ಟಿಯಾಗಿ ವಿಭಜನೆ ಪರವಾಗಿದ್ದೀನಿ, ಗಟ್ಟಿಯಾಗಿನೇ.
ಎಲ್ಲರೂ ಆಗ್ಬೇಕು, ಎಲ್ಲರೂ ಗಟ್ಟಿ ಆಗ್ಲೇಬೇಕಂತಿದೆ.
ಯಾಕಂದ್ರೆ ಅಡ್ಮಿನಿಸ್ಟ್ರೇಟಿವ್ ಆಗ್ಲಿ ಅಥವಾ ಅಭಿವೃದ್ಧಿ ಆಗ್ಲಿ, ಒಂದು ಮೂಲೆಯಿಂದ ಒಂದು ಮೂಲೆಗೆ ಹೋಗ್ಲಿಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಎಲ್ರು ಚುರುಕಾಗಿ ಕೆಲಸ ಮಾಡಿದ್ರೆ ಅಧಿಕಾರಿಗಳು ಕೂಡ ಚುರುಕಾಗಿರ್ತಾರೆ. ಬಹಳ ದೊಡ್ಡ ಜಿಲ್ಲೆ, 14 ತಾಲೂಕಿದೆ, 3 ಜಿಲ್ಲೆ ಆಗ್ಬೇಕನ್ನುವಂಥದ್ದು ಆ ಒತ್ತಡ,
ಸವದತ್ತಿ ಧಾರವಾಡಕ್ಕೆ.
ಸವದತ್ತಿ, ಧಾರವಾಡ, ಖಾನಾಪುರ, ಕಾರವಾರ, ರಾಮದುರ್ಗ, ಬಾಗಲಕೋಟೆ, ಅಥಣಿ, ಬಿಜಾಪುರ ಕಳ್ಸಿರಿ.
ಒತ್ತಾಸೆ ನಂದು ಕೂಡ ಇದೆ. ಮಾನ್ಯ ಮುಖ್ಯಮಂತ್ರಿಗಳವ್ರಿಗೆ ಇವತ್ತು ಹೋಗ್ಬೇಕಂದ್ರೆ ನಾವೆಲ್ಲರೂ ಗಾಡಿಯಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ದೀವಿ.
ಬಟ್ ಕೌಜಲ್ಗಿ ಅವರು ಮಾತ್ರ ಆಗೋದಾದ್ರೆ ಫಸ್ಟ್ ನಮ್ದೇ ಪ್ರಿಫರೆನ್ಸ್ ಬರ್ಬೇಕು.
ನೋಡಿ, ಅವರು ಅದನ್ನ ಹೇಳ್ತಾರೆ, ಇವರು ಇದನ್ನ ಹೇಳ್ತಾರೆ, ಅದನ್ನ ನಾನು ವಿರೋಧ ಮಾಡೋದಿಲ್ಲ. ಎಲ್ಲರಿಗೂ ಕೂಡ ತಮ್ಮ ತಮ್ಮ ಇದು ಜಿಲ್ಲೆ ಆಗ್ಬೇಕನ್ನುವಂಥ ಆಸೆ ಇದೆ. ನಾನು ಹೇಳ್ತಾ ಇರೋದು ಡೆವಲಪ್ಮೆಂಟ್ಗೋಸ್ಕರ ಈ ಜಿಲ್ಲೆ ವಿಭಜನೆ ಆಗ್ಲಿ, ಅದು ಯಾವ್ದಾದ್ರೂ ಆಗ್ಲಿ ಅಂತ ನಾನು.
ಕೇಳಿ ಬರಾಗಲ್ಲ.